ಹಲೋ, ಹಾಯ್, ನಮಸ್ತೆ and welcome back to my YouTube channel. ಆತ್ಮೀಯ ವೀಕ್ಷಕರೇ, ಈ ದಿನ ನಾನು ನಿಮಗೆ ಒಂದು ಅತ್ಯುತ್ತಮವಾದ ಒಂದು ಪಿಕ್ಚರ್ ಎಡಿಟರ್ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಪಿಕ್ಚರ್ ಎಡಿಟರ್ ಬಂದುಬಿಟ್ಟು ನಾವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ ನಂತರ ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ ಹಾಗೂ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ತಮ್ಮಲ್ಲಿ ಕೋರುತ್ತಾ, ಹಾಗಾದರೆ ಮೊಬೈಲ್ನಲ್ಲಿ ಅತ್ಯುತ್ತಮವಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥ ಒಂದು ಆ್ಯಪ್ ಬಗ್ಗೆ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಫಸ್ಟ್ ನೀವೇನು ಮಾಡಿ, ಪ್ಲೇಸ್ಟೋರ್ಗೆ ಬನ್ನಿ. ಪ್ಲೇಸ್ಟೋರಲ್ಲಿ ಏನು ಮಾಡಿ, ಇಲ್ಲೇನು ಮಾಡಿಬಿಡಿ, ನೀವು ಪಿಕ್ಸೆಲ್ ಲ್ಯಾಬ್ ಅಂತ ಟೈಪ್ ಮಾಡಿ. ನೋಡಿ, ಪಿಕ್ಸೆಲ್ ಲ್ಯಾಬ್ ಓಪನ್ ಆಗಿದೆ. ನೋಡಿ, ನಿಮಗೆಲ್ಲ ಕಾಣ್ತಾ ಇದೆ ಪಿಕ್ಚರ್ ಎಡಿಟರ್ ಅಂತ ಇದೆಯಲ್ಲ, ಈ ಪಿಕ್ಚರ್ ಎಡಿಟರನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು, ಫೋಟೋಶಾಪನ್ನು ಮಾಡಬಾರ್ದು. ನಾನು ಸುಮಾರು 5 ವರ್ಷದಿಂದ ಈ ಪಿಕ್ಸೆಲ್ ಲ್ಯಾಬನ್ನು ಬಳಸ್ತಾ ಇದ್ದೀನಿ. ಈ ಪಿಕ್ಚರ್ ಎಡಿಟರ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡ್ಕೊಂಡ ನಂತರ ಏನು ಮಾಡ್ತೀರಾ, ಓಪನ್ ಮಾಡ್ತೀರಾ. ಈಗ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡ್ಕೊಂಡಿರೋದ್ರಿಂದ ಓಪನ್ ಕೇಳ್ತಾ ಇದೆ. ಈ ಓಪನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ನಿಮ್ಮ ಮೊಬೈಲನ್ನು ಲ್ಯಾಂಡ್ಸ್ಕೇಪಲ್ಲಿ ಇಟ್ಕೊಳ್ಳಿ. ಈಗ ಫಸ್ಟು ನೀವು ಡಿಫಾಲ್ಟಾಗಿ ಈ ಒಂದು ಪಿಕ್ಸೆಲ್ ಲ್ಯಾಬನ್ನು ಓಪನ್ ಮಾಡಿದಾಗ ಇದೇ ರೀತಿ ಬರುತ್ತೆ. ದಯವಿಟ್ಟು ತಾವೇನಾದರೂ ಇಲ್ಲಿಯವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಿಕ್ಸೆಲ್ ಲ್ಯಾಬಲ್ಲಿ ಪಿಕ್ಚರ್ ಎಡಿಟ್ ಮಾಡೋದು, ಶೇಪ್ ಎಡಿಟ್ ಮಾಡೋದು, ಟೆಕ್ಸ್ಟ್ ಎಡಿಟ್ ಮಾಡೋದು, ನಂತರ ಈ ಒಂದು ಆ್ಯಪಲ್ಲಿ ಏನೆಲ್ಲ ಆಪ್ಷನ್ಸ್ ಇದ್ದಾವೆ ಅವೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಈಗ ಫಸ್ಟ್ ಡಿಫಾಲ್ಟಾಗಿ ನಮಗೆ ಇದು ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಇದೆಯಲ್ಲ, ಈ ನ್ಯೂ ಟೆಕ್ಸ್ಟನ್ನು ಏನು ಮಾಡ್ತೀನಿ ನಾನು ನಿಮಗೆ ನೇರವಾಗಿ ಇದನ್ನು ಫಸ್ಟ್ ಇದನ್ನ ಹಿಂಗೆ ಸೆಲೆಕ್ಟ್ ಆಗಿದೆ. ಸೆಲೆಕ್ಟ್ ಆಗಿ ನೋಡಿ, ಮೇಲ್ಗಡೆ ಡಿಲೀಟ್ ಬಟನ್ ಇದೆಯಲ್ಲ, ಆ ಡಿಲೀಟ್ ಬಟನ್ ಮೇಲೆ ನಾನು ಕ್ಲಿಕ್ ಮಾಡೋದಿಲ್ಲ. ಫಸ್ಟ್ ಏನು ಮಾಡ್ತೀನಿ, ಈ ನ್ಯೂ ಟೆಕ್ಸ್ಟ್ ಇದೆಯಲ್ಲ, ಈ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಫಸ್ಟ್ ಇದೇ ರೀತಿ ನೀವು ಪಿಕ್ಸೆಲ್ ಲ್ಯಾಬ್ ಓಪನ್ ಮಾಡಿದ್ರೆ ಇದೇ ರೀತಿ ಓಪನ್ ಆಗುತ್ತೆ. ನೀವು ಲ್ಯಾಂಡ್ಸ್ಕೇಪಲ್ಲಿ ಫೋನನ್ನು ಇಟ್ಕೋಬೇಕು. ಈಗ ಫಸ್ಟು ನಾನು ಇದಕ್ಕೆ ಒಂದು ಟೆಕ್ಸ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನ್ಯೂ ಟೆಕ್ಸ್ಟ್ ಇದೆಯಲ್ಲ, ಇದ್ರ ಮೇಲೆ ಡಬಲ್ ಕ್ಲಿಕ್ ಮಾಡಿ. ಓಕೆ, ಡಬಲ್ ಕ್ಲಿಕ್ ಮಾಡಿದಾಗ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಬ್ಯಾಕ್ ಸ್ಪೇಸ್ ಒತ್ತಬೇಕು. ಒತ್ತಿದ ಮೇಲೆ ಈಗ ನೀವೇನು ಮಾಡಿ, ಏನಾದರೂ ಒಂದು ಯಾರ್ದಾದ್ರೂ ಹುಟ್ಟಿದಬ್ಬ ಅಥವಾ ಯಾರ್ದಾದ್ರೂ ಒಂದು ಶುಭಾಶಯ ಕೋರೋದು ಇರುತ್ತಲ್ವ, ಅದಕ್ಕಾದ್ರೂ ನೀವು ಇದನ್ನ ಬಳಸ್ಕೋಬೋದು. ಈಗಾಗಲೇ ನೀವು ಸುಮಾರು ಬ್ಯಾನರ್ಗಳನ್ನು ನೋಡಿದಿರ, ಆ ಬ್ಯಾನರನ್ನು ಸಹ ನಾವು ಇದರಲ್ಲಿ ಕ್ರಿಯೇಟ್ ಮಾಡ್ಬೋದು. ನಾನು ಎಕ್ಸಾಂಪಲ್ ಆಗಿ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ನಾನು ನೋಡಿ ಸಮೂಹ ಸಂಪನ್ಮೂಲ ಕೇಂದ್ರ ನ್ಯಾಯದ ಗುಂಟೆ ಪಾವಗಡ ತಾಲೂಕು ಅಂತ ಹೇಳ್ಬಿಟ್ಟು ನಾನು ಮಾದರಿಯಾಗಿ ಟೈಪ್ ಮಾಡಿದ್ದೀನಿ. ನಂತರ ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ.
ಓಕೆ, ನೋಡಿ ಈ ಥರ ಫಾಂಟ್ಸ್ ಬಂದಿದೆ ಅಲ್ವಾ? ಸಮೂಹ ಸಂಪನ್ಮೂಲ ಕೇಂದ್ರ ನ್ಯಾಯದಗುಂಟೆ ಪಾವಗಡ ತಾಲೂಕು ಅಂತ ಬಂದಿದೆಯಲ್ಲ. ನಾನು ಇದನ್ನೇನು ಮಾಡ್ತೀನಿ, ಮೇಲ್ಗಡೆ ಸೆಟ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎರಡು ಆರೋ ಮಾರ್ಕ್ ಇದಾವಲ್ಲ ನೋಡಿ, ಇದ್ರ ಮೇಲೆ ಸ್ವಲ್ಪ ಈಗ ಮಾಡಿದ್ರೆ ಡ್ರ್ಯಾಗ್ ಆಗುತ್ತೆ. ಈಗ ನಾವಿದು ಆಗಿದೆ. ಈ ಟೆಕ್ಸ್ಟ್ನ ಏನು ಮಾಡಬೇಕು, ನಾವು ಅಡ್ಜಸ್ಟ್ ಮಾಡಬೇಕಾಗಿದೆ. ಇಲ್ಲಿ ಎ ಅಂತ ಕಾಣ್ತಿದೆ ಕೆಳಗಡೆ ನೋಡಿ, ಇಲ್ಲಿ 1 2 3 4 ಅಂದ್ಕೊಳ್ಳಿ. ಅದರಲ್ಲಿ ಎ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಸಾಕಷ್ಟು ಆಪ್ಷನ್ಸ್ ಬರ್ತವೆ. ನಾನು ಇದರಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಸೈಜ್ ಕಾಣ್ತಾ ಇದೆಯಲ್ಲ, ಸೈಜನ್ನು ಚಿಕ್ಕದು ಮಾಡ್ತೀನಿ ನೋಡಿ. ಸೈಜು 92 ಇದೆ, ಅದನ್ನು ಚಿಕ್ಕದು ಮಾಡ್ತಾ ಇದ್ದೀನಿ. ಓಕೆ, ಚಿಕ್ಕದು ಮಾಡಿದ್ದೀನಿ. ಓಕೆ, ನಂತರ ಅದನ್ನೇನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಡ್ರ್ಯಾಗ್ ಮಾಡಬೇಕು. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನು ಇಟ್ಕೊಂಡು ಇಲ್ಲಿ ಸ್ವಲ್ಪ ಹಿಂಗೆ ಡ್ರ್ಯಾಗ್ ಮಾಡಿ. ಓಕೆ, ಈಗ ಡ್ರ್ಯಾಗ್ ಮಾಡಿದ್ದೀನಿ. ಈಗ ನೋಡಿ ಡ್ರ್ಯಾಗ್ ಮಾಡಿದ್ದೀನಿ, ಸೆಲೆಕ್ಟ್ ಆಗಿದೆ, ಡ್ರ್ಯಾಗ್ ಮಾಡಿದೆ. ಇದನ್ನು ಬೋಲ್ಡ್ ಮಾಡಬೇಕಾದ್ರೆ ನೀವು ನೋಡಿ ಇಲ್ಲಿ ಸ್ಟೈಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸ್ಟೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಬೋಲ್ಡ್ ಬರ್ತಾ ಇದೆ. ಓಕೆ, ಬೋಲ್ಡ್ ಮಾಡಿದ್ದೀನಿ. ಈಗ ನಾನು ಇದಕ್ಕೆ ನೀವು ಕಲರ್ ಕೊಡಬೇಕಾದ್ರೂ ಸಹ ಆ ಕಲರು ಸಹ ಆ ಏದಲ್ಲೇ ಇರುತ್ತೆ ನೋಡಿ. ನಿಮಗೆ ಇಲ್ಲಿ ಕಾಣಿಸ್ತಿದೆ ನೋಡಿ. ನೋಡಿ ನಿಮಗೆ ಇಲ್ಲಿ ಕಾಣಿಸ್ತಿದೆ ಕಲರ್ ಅಂತಿದೆಯಲ್ಲ, ಈ ಕಲರ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ಕಲರ್ ಬೇಕಾದರೂ ಕೊಟ್ಕೋಬೋದು. ನೋಡಿ ಎಕ್ಸಾಂಪಲ್ ಸರಿಯಾಗಿ ಕಾಣೋದಿಲ್ಲ ನೋಡಿ. ನಾನು ಸದ್ಯಕ್ಕೆ ಯೆಲ್ಲೋ ಕಲರ್ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಈಗ ಇಷ್ಟ ಆಯಿತು. ಈಗ ನೀವೇನು ಮಾಡ್ತೀರಾ, ಯಾವುದೇ ಒಂದು ಬ್ಯಾನರನ್ನು ಎಡಿಟ್ ಮಾಡಬೇಕಾದ್ರೆ ಈ ರೀತಿ ಟೈಪ್ ಮಾಡ್ತೀರಾ. ನಾನು ಜಸ್ಟ್ ಟೈಪ್ ಮಾಡಿದ್ದೀನಿ. ಈಗ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಕ್ಲಸ್ಟರ್ಗೆ ಇಂದು ನಮ್ಮ ಕ್ಲಸ್ಟರಲ್ಲಿ ವರ್ಗಾವಣೆಯಾಗಿ ಬಂದಿರತಕ್ಕಂಥ ಶಿಕ್ಷಕರಿಗೆ ನಾನು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗಾದರೆ ಸ್ವಾಗತವನ್ನು ಟೈಪ್ ಮಾಡಬೇಕಾದ್ರೆ ಏನು ಮಾಡಬೇಕು, ನೀವು ಈಗ ಟೆಕ್ಸ್ಟನ್ನು ಎಡಿಟ್ ಮಾಡಬೇಕಲ್ಲ, ಫಸ್ಟ್ ತಾನಾಗೆ ಬಂದಿತ್ತು. ಈಗ ಎಡಿಟ್ ಮಾಡಬೇಕಾದಾಗ ಇಲ್ಲಿ ಪ್ಲಸ್ ಕಾಣ್ತಾ ಇದೆಯಲ್ಲ, ಪ್ಲಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನೋಡಿ ಅಲ್ಲಿ ಟೆಕ್ಸ್ಟ್ ಅಂತ ಇದೆಯಲ್ಲ, ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನ್ಯೂ ಟೆಕ್ಸ್ಟ್ ಅಂತಿದೆಯಲ್ಲ, ಇದ್ರ ಮೇಲೆ ಎರಡು ಸಲ ಕ್ಲಿಕ್ ಮಾಡಬೇಕು. ನಂತರ ಕ್ಲಿಕ್ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡಬೇಕು. ಕ್ಯಾನ್ಸಲ್ ಮಾಡಿ ನಾನೀಗ ಅವ್ರಿಗೆ ಸ್ವಾಗತವನ್ನು ಕೋರಬೇಕಾಗಿದೆಯಲ್ಲ ನೋಡಿ, ನಾನು ಟೈಪ್ ಮಾಡಿದ್ದೀನಿ. ವರ್ಗಾವಣೆಯಾಗಿ ನಮ್ಮ ಕ್ಲಸ್ಟರ್ಗೆ ಆಗಮಿಸಿದ ಎಲ್ಲ ಶಿಕ್ಷಕರಿಗೆ ಹಾಗೂ ಬೇರೆ ಶಾಲೆಗೆ ವರ್ಗಾವಣೆಯಾಗಿ ಹೋಗಿರುವ ಶಿಕ್ಷಕರಿಗೆ ಅಭಿನಂದನೆಗಳು ಅಂತ ಹೇಳ್ಬಿಟ್ಟು ಒಂದು ಇಮೇಜ್ ಮಾಡಬೇಕಾಗಿದೆ. ಈಗ ನೋಡಿ ಇಮೇಜ್ ಮಾಡಿದ್ದೀನಿ ನಾನು.
ಓಕೆ, ಈಗ ಇಷ್ಟ ಆಗಿದೆ. ಈ ಫಾಂಟನ್ನು ಸೆಂಟರ್ ಮಾಡಬೇಕಾದ್ರೆ ಈಗಾಗಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟಂಗೆ ಇಲ್ಲಿ ಎ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಂಥ ಹಿಂಗೆ ಮೇಲಕ್ಕೆ ಸ್ಕ್ರಾಲ್ ಮಾಡಿದಾಗ ನೋಡಿ, ಇಲ್ಲಿ ಅಲೈನ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಸೆಂಟರ್ ಅಂತ ಇದೆಯಲ್ಲ, ಈ ಸೆಂಟರ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, ಅದು ಸೆಂಟರ್ಗೆ ಕೂತ್ಕೊಳ್ಳುತ್ತೆ. ಇದು ಕೇವಲ ನಾನು ಟೆಕ್ಸ್ಟ್ ಮಾತ್ರ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ನೋಡಿ, ಇಷ್ಟ ಆಯಿತು. ಇಷ್ಟ ಆದಮೇಲೆ ವರ್ಗಾವಣೆಯಾಗಿ ನಮ್ಮ ಕ್ಲಸ್ಟರ್ಗೆ ಆಗಮಿಸಿದೆಲ್ಲ ಶಿಕ್ಷಕರಿಗೆ ಹಾಗೂ ಬೇರೆ ಶಾಲೆಗೆ ವರ್ಗಾವಣೆಗೆ ಹೋಗಿರುವ ಶಿಕ್ಷಕರಿಗೆ ಅಭಿನಂದನೆಗಳು ಅಂತ ಮಾಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಇಮೇಜನ್ನು ಸೇರಿಸಬೇಕಾಗಿದೆ. ನೋಡಿ, ಇಮೇಜನ್ನು ಸೇರಿಸಬೇಕಾದ್ರೆ ನಿಮಗೆ ಗೊತ್ತಿರಬೇಕು, ಫಸ್ಟು ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಬೇಕು. ದಯವಿಟ್ಟು ಗಮನಿಸಬೇಕು, ನಮ್ಮ ಎಲ್ಲ ಎಡಿಟು ಸಹ ಈ ಪ್ಲಸ್ಸಲ್ಲಿರುತ್ತೆ. ಅಲ್ಲಿ ಫ್ರಮ್ ಗ್ಯಾಲರಿ ಅಂತಿದೆಯಲ್ಲ, ಈ ಫ್ರಮ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈಗ ಸದ್ಯಕ್ಕೆ ನಾನು ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದಿದೆ ಅಲ್ವಾ? ಇದನ್ನಾಗೆ ಸ್ವಲ್ಪ ಹಿಂಗೆ ಡ್ರ್ಯಾಗ್ ಮಾಡ್ಕೋಬೇಕು ಪಾಯಿಂಟ್ ಇಟ್ಕೊಂಡು. ಓಕೆ, ಈಗೇನಾಗಿದೆ, ನಾನು ಒಂದು ಇಮೇಜನ್ನು ಆ್ಯಡ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಜಸ್ಟ್ ಸಿಂಪಲ್ಲಾಗಿ ಇದು ಡಿಫಾಲ್ಟಾಗಿ ಬರ್ತಕ್ಕಂಥ ಒಂದು ಲೇಯರು. ಈ ಲೇಯರಲ್ಲಿ ನಾನು ನಿಮಗೆ ಸಿಂಪಲ್ಲಾಗಿ ಒಂದು ಟೆಕ್ಸ್ಟನ್ನು ನಂತರ ಒಂದು ಇಮೇಜನ್ನು ಆ್ಯಡ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶೇಪ್ಸು ಮತ್ತು ಇಮೇಜಸ್ಸು ಮತ್ತು ಕೆಲವೊಂದು ಬ್ಯಾಕ್ಗ್ರೌಂಡನ್ನು ಎರೇಸ್ ಮಾಡ್ತಕ್ಕಂಥದ್ದು ಪ್ರತಿಯೊಂದನ್ನು ಸಹ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ ಹಾಗೂ ಈ ವಿಡಿಯೋವನ್ನು ಅತಿ ಹೆಚ್ಚು ಶೇರ್ ಮಾಡಿ ಅಂತ ತಿಳಿಸ್ತಾ, ಅಲ್ಲದೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಈ ಆ್ಯಪ್ಸ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಬರೀರಿ. ಇಷ್ಟ ಆಯಿತು. ಇಷ್ಟ ಆದಮೇಲೆ ಇಲ್ಲಿಗೆ ವಿಡಿಯೋ ಮುಗ್ದಿಲ್ಲ. ನಾವು ಇದನ್ನೇನು ಮಾಡಬೇಕು, ಇಮೇಜಾಗಿ ಎಕ್ಸ್ಪೋರ್ಟ್ ಮಾಡಬೇಕಲ್ಲ. ಎಕ್ಸ್ಪೋರ್ಟ್ ಮಾಡೋದು ಹೇಗಪ್ಪ ಅಂತಂದರೆ ಇಲ್ಲಿ ಮೇಲ್ಗಡೆ 3 ಡಾಟ್ಸ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನೋಡಿ ಎಕ್ಸ್ಪೋರ್ಟ್ ಇಮೇಜ್ ಇದೆಯಲ್ಲ, ಈ ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಬೇಕು. ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಸೇವ್ ಟು ಗ್ಯಾಲರಿ ಅಂತ ಕೇಳುತ್ತೆ ಅಥವಾ ಶೇರ್ ಅಂತ ಕೇಳುತ್ತೆ. ನಾನು ಫಸ್ಟ್ ಏನು ಮಾಡ್ತೀನಿ, ಸೇವ್ ಟು ಗ್ಯಾಲರಿಯಲ್ಲಿ ಕ್ಲಿಕ್ ಮಾಡ್ಕೋತೀನಿ. ಈಗೇನಾಗಿದೆ, ಅದು ಗ್ಯಾಲರಿಯಲ್ಲಿ ಬಂದು ಸೇವ್ ಆಗಿರುತ್ತೆ. ನೋಡಿ, ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಈಗ ಇದೇನಾಗಿದೆ, ಇಮೇಜು ಗ್ಯಾಲರಿಯಲ್ಲಿ ಬಂದು ಸೇವ್ ಆಗಿದೆ. ಅಂದರೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಟೆಕ್ಸ್ಟನ್ನು ಆ್ಯಡ್ ಮಾಡೋದು, ಇಮೇಜನ್ನು ಆ್ಯಡ್ ಮಾಡೋದು ಡಿಫಾಲ್ಟಾಗಿ ತುಂಬ ಸರಳವಾಗಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಪಿಕ್ಸೆಲ್ ಲ್ಯಾಬ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಬ್ಯಾನರನ್ನು ಸಹ ಹೇಗೆ ಮಾಡಬೇಕು ಮೊಬೈಲಲ್ಲಿ ಅನ್ನೋದನ್ನು ಸಹ ನಾನು ನಿಮ್ಮ ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ.